ನೀನು ನಿಜವಾಗ್ಲೂ ನನಗೋಸ್ಕರ ಬದಲಾಗಿದ್ರೆ, ನೀನು ನಿಜವಾಗ್ಲೂ ನನ್ನನ್ನ ಪ್ರೀತಿ ಮಾಡಿದ್ರೆ ನೀನು ನನ್ನ ಸಂತೋಷವನ್ನ ಬಯಸ್ತಾ ಇದ್ದೆ ಅಂತಾಳೆ ಆರಾಧ್ಯ. ಅವಳ ಮಾತನ್ನ ಕೇಳಿದ ಅಭಿ, ನಾನು ಪ್ರೀತಿಸಿದ ಹುಡುಗಿ ಬೇರೆ ಒಬ್ರ ಜೊತೆಗಿದ್ರೆ ಅದು ಅವ್ರಿಗೆ ಸಂತೋಷವೇ ಹೊರತು ನನಗಲ್ಲ ಆರಾಧ್ಯ. ನೀನು ನನ್ನ ಜೊತೆಗೆ ಇರಬೇಕು. ನನಗೆ ನನ್ನ ಸಂತೋಷ ಮಾತ್ರವೇ ಮುಖ್ಯ. ನನ್ನ ಸಂತೋಷ ನಿನ್ನಲ್ಲಿ ಇದೆ ಆರಾಧ್ಯ ಅಂತಾನೆ ಅಭಿ. ಅಭಿ, ಮಗುನ ಬಿಟ್ಬಿಡು ಅಂತಾನೆ ದೀಪಕ್. ದೀಪಕ್ನ ಕೋಪದಿಂದ ನೋಡ್ತಾ ತಕ್ಷಣವೇ ಫ್ರೂಟ್ ಬೌಲಲ್ಲಿ ಇದ್ದ ಚಿಕ್ಕ ಚಾಕುವನ್ನ ಕೈಗೆ ತಗೊಂಡ ಅಭಿ ಆ ಚಾಕುನ ಹರ್ಷ್ ಕುತ್ತಿಗೆ ಹತ್ರಕ್ಕೆ ಹಿಡಿತಾನೆ. ಎಲ್ರೂ ಭಯ ಪಟ್ಟು ಹೋಗ್ತಾರೆ ಅಭಿಯ ಆ ರೀತಿಯ ಪ್ರವರ್ತನೆಗೆ. ತಕ್ಷಣ ಅಭಯ್, ಅಭಿ ಮಗುನ ಬಿಟ್ಬಿಡು ಅಂತ ಕೇಳ್ತಾನೆ ದೀನವಾಗಿ. ಹಾಗಾದ್ರೆ ಆರಾಧ್ಯನ ನನ್ ಜೊತೆಗೆ ಕಳಿಸ್ಕೊಡು ಅಂತ ಕೇಳ್ತಾನೆ ಅಭಿ. ಮರುಕ್ಷಣವೇ ಅಭಯ್, ಆರಾಧ್ಯ ನೀನು ಅಭಿ ಜೊತೆಗೆ ಹೋಗು ಅಂತಾನೆ ಸ್ಥಿರವಾಗಿ. ಅಭಯ್ನ ಮಾತುಗಳನ್ನ ಕೇಳಿದ ಆರಾಧ್ಯ ಮಾತ್ರ ಅಲ್ಲ, ಅಲ್ಲಿದ್ದವರೆಲ್ಲರೂ ಶಾಕ್ ಆಗಿ ಹೋಗ್ತಾರೆ ಅಭಯ್ ಮಾತನ್ನ ಕೇಳಿ. ಅಭಯ್ ಆರಾಧ್ಯನ ಅಭಿ ಜೊತೆ ಹೋಗು ಅಂತ ಹೇಳಿದ ಕೂಡ್ಲೆ ಆರಾಧ್ಯ ಶಾಕ್ ಆದ್ರೆ ಅಭಿ ಮುಖದಲ್ಲಿ ರಾಕ್ಷಸನ ನಗು ಮೂಡಿತ್ತು. ಅಭಯ್ ಮಾತನ್ನ ಕೇಳಿ ಅಲ್ಲಿ ಇದ್ದವರೆಲ್ರಿಗೂ ಶಾಕ್ ಆದ್ರೆ ಜಾನಕಿಗೆ ಮಾತ್ರ ಸಂತೋಷವಾಗಿತ್ತು ಅಭಯ್ ಆರಾಧ್ಯನ ಅಭಿ ಜೊತೆಗೆ ಹೋಗು ಅಂತ ಹೇಳಿದ್ದನ್ನ ಕೇಳಿ. ಅಷ್ಟರಲ್ಲಿ ಅಭಿ, thank you Shweta, ನನಗೆ ಇಂಥ ಒಳ್ಳೆ ಐಡಿಯಾ ಕೊಟ್ಟಿದ್ದಕ್ಕೆ thank you so much. ತನ್ನ ಮಗನಿಗೋಸ್ಕರ ಅಭಯ್ ಏನು ಬೇಕಾದ್ರೂ ಮಾಡ್ತಾನೆ ಅಂತ ನೀನು ಹೇಳಿದಾಗ ನಾನು ನಿಂದು ಡಬ್ಬ ಪ್ಲಾನ್ ಅನ್ಕೊಂಡೆ. ಆದ್ರೆ ಈಗ ಅರ್ಥ ಆಯ್ತು ನಿನ್ನ ಪ್ಲಾನ್ ತುಂಬಾ ಚೆನ್ನಾಗಿದೆ ಅಂತ. Once again thank you so much Shweta ಅಂತಾನೆ ಅಭಿ ಶ್ವೇತಾ ಕಡೆಗೆ ತಿರುಗಿ. ಅಭಿ ಹಾಗೆ ಹೇಳಿದ ಕೂಡಲೇ ಎಲ್ರೂ ಶ್ವೇತಾನ ಅಸಹ್ಯ ಮತ್ತೆ ಕೋಪದಿಂದ ನೋಡ್ತಾ ಇದ್ರೆ ಅವಮಾನದಿಂದ ತಲೆ ತಗ್ಗಿಸಿ ನಿಲ್ತಾಳೆ ಶ್ವೇತಾ, ಮತ್ತೇನು ಮಾಡೋಕ್ಕಾಗ್ದೆ. ಆದ್ರೆ ಜಾನಕಿ ಮಾತ್ರ ಎಲ್ಲರ ದೃಷ್ಟಿಯೂ ಶ್ವೇತಾ ಮೇಲೆ ಇರೋದನ್ನ ಗಮನಿಸಿ ಎಲ್ಲರ ಮುಂದೆ ಬಂದು ತಮ್ಮ ನಾಟಕವನ್ನ ಶುರು ಮಾಡ್ಕೊಳ್ತಾರೆ. ಅಯ್ಯೋ ಅಯ್ಯೋ, ನನ್ ಮಗಳ ಜೀವನ ನಾಶವಾಗಿ ಹೋಗ್ತಾ ಇದೆಯಲ್ಲಪ್ಪ. ಕತ್ತಿಗೆ ತಾಳಿ ಕಟ್ಟಿದ ಗಂಡನೇ ಹೀಗೆ ನಡು ನೀರಲ್ಲಿ ನನ್ನ ಮಗಳನ್ನ ಕೈ ಬಿಟ್ರೆ ನನ್ನ ಮಗಳು ಆರಾಧ್ಯ ಜೀವನ ಏನಾಗ್ಬೇಕು? 3 ಮದ್ವೆ ಆಗಿದ್ರು ಕೂಡ ನನ್ನ ಮಗಳನ್ನ ಇವನಿಗೆ 4ನೇ ಹೆಂಡತಿಯಾಗಿ ಮದುವೆ ಮಾಡಿದ್ದು ನನ್ನ ಮಗಳು ಈ ಮನೆಯಲ್ಲಿ ಸುಖವಾಗಿ ಇರ್ತಾಳೆ ಅಂತ. ಆದ್ರೆ ನನ್ ಮಗಳಿಗೆ ಇಲ್ಲಿ ಎಲ್ಲಿದೆ ಸುಖ?
ಜೀವನ ಪೂರ್ತಿ ಅವಳ ಕಣ್ಣೀರನ್ನೇ ನೋಡಿ ಬದುಕೋ ನಮಗೆ ಇನ್ನು ಮನಃಶಾಂತಿ ಎಲ್ಲಿದೆ? ನಿನ್ನೆ ಯಾರೋ ತನ್ನ ಗಂಡನ ಬಗ್ಗೆ ಕೇಳಿದ್ದಕ್ಕೆ ನನ್ನ ಮಗಳು ಆರಾಧ್ಯ ಎಂತೆಂತ ದೊಡ್ಡ ದೊಡ್ಡ ಡೈಲಾಗ್ಗಳನ್ನ ಹೇಳಿದ್ಲು. ಈಗ ಅವಳ ಗಂಡನೇ ಸ್ವತಃ ತನ್ನ ಹೆಂಡ್ತಿನ ಬೇರೊಬ್ಬನ ಜೊತೆಗೆ ಕಳಿಸ್ಕೊಡ್ತಾ ಇದ್ರೆ ನೋಡ್ತಾ ಹೇಗಿರ್ಲಿ ನಾನು? ಇದೇನಾ ನಮ್ಗೆ ನೀವು ಕೊಡೋ ನ್ಯಾಯ? ಮದುವೆಗೆ ಮೊದಲು ಅಳಿಯಂದ್ರ ಬಗ್ಗೆ ಯಾರು ಏನೇ ಹೇಳಿದ್ರು ನಾನು ನಂಬಿರ್ಲಿಲ್ಲ. ಆದ್ರೆ ಈಗ ಗೊತ್ತಾಗ್ತಾ ಇದೆ, ಹುಡುಗಿಯರನ್ನ ಮದ್ವೆ ಮಾಡ್ಕೊಂಡು ತಮ್ಮ ಕೆಲಸ ಮುಗಿದ್ಮೇಲೆ ಅವರನ್ನ ಬಿಟ್ಟು ಬಿಡೋ ಕಾಮಾಂದ ಅಂತ ಎಲ್ರೂ ಹೇಳ್ತಾ ಇದ್ದಿದ್ದು ಸರಿಯಾಗಿದೆ ಅಂತ ಅಂತ ನಾಟಕದ ಅಳುವನ್ನ ಶುರು ಮಾಡ್ಕೊಂಡಿದ್ರು ಜಾನಕಿ. ಇನ್ನು ರಾಮನಾಥ ಅವರಿಗೆ ಅಭಯ್ ಹೇಳಿದ ಮಾತುಗಳನ್ನ ಕೇಳಿ ಕೋಪ ಬಂದ್ರು ಕೂಡ ಅಭಯ್ ಮುಖದಲ್ಲಿ ಕಾಣ್ತಾ ಇರೋ ಅಸಹಾಯಕತೆಯನ್ನ ಗಮನಿಸಿ ಏನು ಮಾತಾಡದೆ ಮೌನವಾಗಿ ಬಿಡ್ತಾರೆ. ಆದ್ರೆ ಗೋಪಿನಾಥ್ ಅವರು ಮಾತ್ರ, ಜಾನಕಿ, ಯಾರ ಬಗ್ಗೆ ಏನ್ ಮಾತಾಡ್ತಾ ಇದೀಯಾ ಅನ್ನೋದನ್ನ ಆಲೋಚಿಸಿ ಮಾತಾಡಿದ್ರೆ ಒಳ್ಳೇದು. ನನ್ನ ಮಗನ ಬಗ್ಗೆ ಇನ್ನು ಒಂದೇ ಒಂದು ಮಾತು ನಿನ್ನ ಬಾಯಿಂದ ಹೊರಗಡೆಗೆ ಬಂದ್ರೆ ನಾನು ಸುಮ್ಮನೆ ಇರೋದಿಲ್ಲ. ನನ್ನ ಮಗನಿಗೆ ಆರಾಧ್ಯ ಅಂದ್ರೆ ತುಂಬಾ ಇಷ್ಟ ಅಂತ ಹೇಳ್ತಾರೆ ಕೋಪದಿಂದಲೇ. ಹಾ, ಇದು ಯಾವ ಸೀಮೆ ನ್ಯಾಯನಪ್ಪ? ಅನ್ಯಾಯ ಆಗ್ತಾ ಇರೋದು ನನ್ ಮಗಳಿಗೆ, ಆದ್ರೆ ಇವ್ರ ಮಗನ ಬಗ್ಗೆ ನಾನು ಒಂದೇ ಒಂದು ಮಾತನ್ನ ಕೂಡ ಹೇಳ್ಬಾರ್ದಂತೆ. ಪಾಪ ನಿಮ್ಮ ಮಗ ಶ್ರೀರಾಮಚಂದ್ರ ಏಕಪತ್ನಿ ವ್ರತಸ್ಥ, ನಾನು ಏನು ಅನ್ನದೆ ಸುಮ್ನಿರ್ಬೇಕು ಅಲ್ವಾ? ನನ್ನ ಮಗಳ ಅವಶ್ಯಕತೆ ಮುಗ್ದಿದೆ ನಿಮ್ಮ ಮಗನಿಗೆ, ಅದಕ್ಕೆ ಈಗ ನನ್ನ ಮಗಳನ್ನ ಬೇರೆಯವ್ರ ಜೊತೆಗೆ ಹೋಗು ಅಂತ ಹೇಳ್ತಾ ಇದ್ದಾನೆ ನಿಮ್ಮ ಮಗ. ಇಲ್ಲ ಅಂದಿದ್ರೆ ಆ ಮಗುಗೋಸ್ಕರ ಹೆಂಡ್ತಿನ ಬಿಡ್ತಾ ಇದ್ನಾ? ನಿಮ್ಮ ಮಗನಿಗೆ ತನ್ನ ಮಗುವಿನ ಮೇಲೆ ಅಷ್ಟು ಪ್ರೀತಿ ಇರ್ಬೇಕಾದ್ರೆ ನಮ್ಗೆ ನಮ್ಮ ಮಗಳ ಮೇಲೆ ಪ್ರೀತಿ ಇರೋದಿಲ್ವಾ? ನಮ್ಮ ಮಗಳ ಮೇಲೆ ನಿಮ್ಮ ಮಗನಿಗೆ ಅಷ್ಟೊಂದು ಪ್ರೀತಿ ಇದ್ರೆ ಆ ಮಗುವನ್ನ ಅವನ ಜೊತೆಗೆ ಕಳಿಸಿ ನನ್ನ ಮಗಳನ್ನ ನಿಮ್ಮ ಮಗ ಉಳಿಸ್ಕೊಳ್ಬಹುದು ಅಲ್ವಾ? ಆ ಮಗು ಹೋದ್ರೆ ಮತ್ತೊಂದ್ ಮಗು ಹುಟ್ಟತ್ತೆ. ಆದ್ರೆ ನನ್ ಮಗಳು ಬೇರೊಬ್ಬನ ಹತ್ರಕ್ ಹೋದ್ರೆ ಈ ಸಮಾಜ ಹೇಗೆ ಅವಳನ್ನ ನೋಡುತ್ತೆ ಅಂತ ಗೊತ್ತಿಲ್ವಾ ನಿಮಗೆ? ಅದೇ ಚಿಂತೆಯಲ್ಲಿ ನನ್ನ ಮಗಳು ಏನಾದ್ರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ನಾನು ಏನ್ ಮಾಡ್ಲಿ ಅಂತ ಮತ್ತಷ್ಟು ನಾಟಕ ಮಾಡ್ತಾ ಇದ್ದಾರೆ ಜಾನಕಿ. ಜಾನಕಿ ಮಾತುಗಳನ್ನ ಎಷ್ಟೊತ್ತು ಕೇಳ್ತಾ ಇದ್ದ ಕೃಷ್ಣವೇಣಿ ಅವರು, ಜಾನಕಿ, ನೀನು ಏನ್ ಹೇಳ್ಬೇಕು ಅಂತ ಇದೀಯ ಅದನ್ನ ಡೈರೆಕ್ಟ್ ಆಗಿ ಹೇಳು. ಹೀಗೆ ಎಮೋಷನಲ್ ಡ್ರಾಮಾನೆಲ್ಲ ಕ್ರಿಯೇಟ್ ಮಾಡಿ ನಮ್ಮ ಮರ್ಯಾದೆ ತೆಗಿಬೇಡ ಅಂತ ಗಂಭೀರವಾಗಿ ಹೇಳ್ತಾರೆ ಕೃಷ್ಣವೇಣಿ ಅವರು. ಏನೋ ನಾನು ನ್ಯಾಯ ಕೇಳಿದ್ರೆ ನಿಮ್ಮ ಮರ್ಯಾದೆ ಹೋಗುತ್ತಾ? ನಿಮ್ಮ ಮಗ ಮದುವೆ ಮೇಲೆ ಮದುವೆ ಮಾಡ್ಕೊಂಡು ಅವನ ಅವಶ್ಯಕತೆ ಮೋಜು ತೀರಿದ ಮೇಲೆ ಅವರಿಗೆಲ್ಲ ಡಿವೋರ್ಸ್ ಕೊಟ್ಟು ಮತ್ತೊಂದು ಮದುವೆ ಮಾಡ್ಕೊಂಡ್ರೆ ಹೋಗದೆ ಇರೋ ಮರ್ಯಾದೆ ಈಗ ನಾನು ನ್ಯಾಯ ಕೇಳಿದ್ರೆ ಹೋಗುತ್ತಾ ಅಂತ ಮತ್ತಷ್ಟು ರಂಪ ಮಾಡೋಕೆ ನೋಡ್ತಾ ಇದ್ದಾರೆ ಜಾನಕಿ.
ಜಾನಕಿ ಮನದಲ್ಲಿ ಇರೋದು ಇಷ್ಟೆ, ಹೇಗಾದ್ರೂ ಮಾಡಿ ಈ ವಿಷಯನ ಮತ್ತಷ್ಟು ದೊಡ್ಡದು ಮಾಡಿ ಆರಾಧ್ಯ ಮತ್ತೆ ಅಭಯ್ನ ಶಾಶ್ವತವಾಗಿ ದೂರ ಮಾಡ್ಬೇಕು ಅಂತ ಹೀಗೆಲ್ಲ ಮಾಡ್ತಿದ್ದಾರೆ ಜಾನಕಿ. ಹಾಗ್ ಮಾಡಿದ್ರೆ ಮಾತ್ರ ಆರಾಧ್ಯ ಮತ್ತೆ ತಮ್ಮ ಮನೆಗೆ ವಾಪಸ್ ಬರ್ತಾಳೆ. ಆಗ ಹೇಗಾದ್ರೂ ಮಾಡಿ ಆರಾಧ್ಯಗೆ ಒಂದು ಗತಿ ಕಾಣಿಸಿದ್ರೆ ಆಸ್ತಿ ಎಲ್ಲ ತಮ್ಮ ಪಾಲಾಗತ್ತೆ ಅಂತ ಆಲೋಚಿಸ್ತಾ ಇದ್ದಾರೆ ಜಾನಕಿ. ಅಷ್ಟರಲ್ಲಿ ಭವಾನಿ ಅವರು ಎದ್ದು, ಅಭಿ ಮರ್ಯಾದೆಯಿಂದ ಮಗುನ ಬಿಡು, ಇಲ್ಲಾಂದ್ರೆ ನನ್ನ ಹೆಣ ನೋಡ್ಬೇಕಾಗತ್ತೆ ನೀನು ಅಂತಾರೆ. ಆದ್ರೂ ಅಭಿ ಮಾತ್ರ ಹರ್ಷ್ನ ಬಿಡೋದಿಲ್ಲ. ಆರಾಧ್ಯ ಮಾತ್ರ ಅಭಯ್ನೇ ನೋಡ್ತಾ ಅಳ್ತಾ ಅಭಯ್ ಅಂತಾಳೆ ಅಷ್ಟೆ. ಅದಕ್ಕೂ ಮೀರಿ ಮತ್ತೇನು ಮಾತಾಡೋಕ್ ಆಗ್ತಾ ಇಲ್ಲ ಅವಳಿಗೆ. ಅಭಯ್ ಕಣ್ಣಲ್ಲಿ ತುಂಬಿರೋ ಕಣ್ಣೀರನ್ನ ಒರೆಸ್ಕೊಂಡು ಭಾರವಾಗಿ ಒಂದು ನಿಟ್ಟುಸಿರು ಬಿಟ್ಟು ಅಭಿ ಕೈಯಲ್ಲಿರೋ ಹರ್ಷ್ನ ನೋಡ್ತಾನೆ. ಅಭಿಗ್ ಮಾತ್ರ ಅಭಯ್ ನೋವು ಪಡ್ತಾ ಇದ್ರೆ ಮನದಲ್ಲೇ ಒಂದು ರೀತಿಯ ಸಂತೋಷ ಆಗ್ತಾ ಇದೆ. ಅಭಯ್ನ ಬಲಹೀನತೆ ಹರ್ಷ್ ಅಂತ ತಿಳಿದ ಕೂಡ್ಲೆ ಮಗುವನ್ನ ಬಿಡದೆ ಮತ್ತಷ್ಟು ಗಟ್ಟಿಯಾಗಿ ಹಿಡ್ಕೊಳ್ತಾನೆ ಅಭಿ. ಆದ್ರೆ ಆರಾಧ್ಯ ಮಾತ್ರ, ನೀನು ಏನೇ ಮಾಡಿದ್ರು ನಾನು ನಿನ್ ಜೊತೆಗೆ ಬರೋದಿಲ್ಲ ಅಭಿ ಅಂತ ಗಂಭೀರವಾಗಿ ಕೋಪದಿಂದ ಹೇಳ್ತಾಳೆ. ಅವಳ ಮಾತನ್ನ ಕೇಳಿದ ಅಭಿ ಮಾತ್ರ ಅಷ್ಟೇ ಕೋಪದಿಂದ, ನೀನು ನನ್ನ ಜೊತೆಗೆ ಬರ್ದೇ ಇದ್ರೆ ಇವನನ್ನ ಮೇಲೆ ಕಳುಹಿಸ್ಬಿಡ್ತೀನಿ ಅಂತಾನೆ ಹರ್ಷ್ ಕತ್ತಿನ ಹತ್ರ ಚಾಕು ಒತ್ತುತ್ತಾ. ನೀನು ಹರ್ಷ್ನ ಏನು ಮಾಡೋಕ್ಕಾಗಲ್ಲ ಅಂತಾಳೆ ಆರಾಧ್ಯ ಅಷ್ಟೇ ಗಂಭೀರವಾಗಿ. ಯಾಕೆ ನಿನಗೆ ಹಾಗನ್ನಿಸ್ತಾ ಇದೆ? ನಾನು ಅನ್ಕೊಂಡಿರೋದನ್ನ ಸಾಧಿಸೋದಕ್ಕೆ ಪ್ರಾಣ ತೆಗೆಯೋದಕ್ಕೂ ಹಿಂದೆ ಮುಂದೆ ನೋಡೋದಿಲ್ಲ ನಾನು ಅಂತ ಹೇಳ್ತಾನೆ ಅಭಿ ಧೈರ್ಯವಾಗಿ. ನಿನ್ನ ಕೈಯಲ್ಲಿ ಪ್ರಾಣ ಕಳ್ಕೊಳ್ತಾ ಇರೋದು ನಿನ್ನ ರಕ್ತವೇ ಅಂತ ತಿಳಿದ ಮೇಲೂ ಪ್ರಾಣ ತೆಗಿತೀಯಾ ಅಂತ ಕೇಳ್ತಾಳೆ ಆರಾಧ್ಯ ಅಭಿಯನ್ನೇ ನೋಡ್ತಾ. ಆರಾಧ್ಯ ಮಾತುಗಳನ್ನ ಕೇಳಿ ಅಭಯ್ ಗಾಬರಿಯಿಂದ ಕೃಷ್ಣವೇಣಿ ಹಾಗೆ ಗೋಪಿನಾಥ್ ಅವರ ಮುಖನ ನೋಡ್ತಾ ಇದ್ರೆ ಅಲ್ಲಿ ಇದ್ದವರೆಲ್ಲರೂ ಆರಾಧ್ಯನೇ ನೋಡ್ತಾ ಇದ್ದಾರೆ. ಅಭಿ ಮಾತ್ರ ನನಗೇನು ಅರ್ಥ ಆಗ್ತಾ ಇಲ್ಲ ಅನ್ನುವಂತೆ ಆರಾಧ್ಯ ಕಡೆಗೆ ನೋಡಿ, ನೀನು ಏನ್ ಮಾತಾಡ್ತಾ ಇದೀಯಾ ಆರಾಧ್ಯ? ನಿನ್ ಗಂಡ ನಿನ್ನನ್ನ ಬಿಟ್ಕೊಡ್ತಾ ಇದ್ದಾನೆ ಅಂತ ಹುಚ್ಚೇನಾದ್ರೂ ಹಿಡ್ದಿದ್ಯಾ ನಿನಗೆ ಅಂತಾನೆ ಅಭಿ. ಹುಚ್ಚು ನನಗಲ್ಲ, ನಿನಗೆ ಹಿಡಿಯುತ್ತೆ. ನಾನು ಹೇಳ್ತಾ ಇರೋ ಮಾತುಗಳು ನಿಜ ಅಂತ ಹೇಳ್ತಾಳೆ ಆರಾಧ್ಯ. ಅಭಯ್ ತಕ್ಷಣ ಆರಾಧ್ಯನ ತಡೆಯೋದಕ್ಕೆ ಸ್ವಲ್ಪ ಮುಂದೆ ಬರ್ತಾನೆ. ಆದ್ರೆ ಅದನ್ನ ಗಮನಿಸಿದ ಅಭಿ ಹರ್ಷ್ನ ತೋರಿಸಿ, ಅಭಯ್, ಆರಾಧ್ಯ ಹತ್ರಕ್ಕೆ ಹೋಗೋ ಹಕ್ಕು ನಿನಗಿಲ್ಲ. ನೀನು ಯಾವಾಗ ಅವಳನ್ನ ನನ್ನ ಹತ್ರಕ್ಕೆ ಹೋಗು ಅಂತ ಹೇಳಿದ್ಯೋ ಆಗ್ಲಿಂದ ಅವಳು ನನ್ನ ಸ್ವಂತ ಅಂತಾನೆ ಅಭಿ. ತಕ್ಷಣ ಅಭಯ್ ಅಲ್ಲೇ ನಿಂತು ಆರಾಧ್ಯ ನೋ ಅಂತ ಆರಾಧ್ಯ ಕಡೆಗೆ ನೋಡ್ತಾ ಹೇಳ್ತಾನೆ.
ನನ್ನನ್ನ ಹೇಳೋಕೆ ಬಿಡು ಅಭಯ್, ಈಗ ಹೇಳ್ದಿದ್ರೆ ಪರಿಸ್ಥಿತಿ ಕೈ ಮೀರಿ ಹೋಗುತ್ತೆ. ಆಗ ನಿಜ ತಿಳಿದ್ರೂ ಕೂಡ ಯಾವುದೇ ರೀತಿ ಪ್ರಯೋಜನ ಇರೋದಿಲ್ಲ. ನಿನಗೆ ಇಷ್ಟ ಇಲ್ಲದೆ ಇದ್ರೆ ಹೇಳು, ಈಗ್ಲೇ ನನ್ನ ಪ್ರಾಣ ಬಿಡ್ತೀನಿ ಹೊರತು ನಿನ್ನನ್ನ ಬಿಟ್ಟು ಹೋಗೋದಿಲ್ಲ ಅಂತ ಹೇಳ್ತಾಳೆ ಆರಾಧ್ಯ. ಅಭಯ್ಗೆ ಏನ್ ಮಾಡ್ಬೇಕು ಏನ್ ಮಾತಾಡ್ಬೇಕು ಅಂತ ಕೂಡ ಗೊತ್ತಾಗ್ತಾ ಇಲ್ಲ ಆರಾಧ್ಯ ಮಾತುಗಳನ್ನ ಕೇಳ್ತಾ ಇದ್ರೆ. ನಿಜ ತಿಳಿದ್ರೆ ಅಭಿ ಹರ್ಷ್ನ ಬಿಡ್ತಾನೋ ಏನೋ, ಆದ್ರೆ ಗೋಪಿನಾಥ್ ಹಾಗೆ ಕೃಷ್ಣವೇಣಿ ಅವರ ಪರಿಸ್ಥಿತಿ ಹೇಗಿರುತ್ತೋ ಅಂತ ಭಯ ಆಗ್ತಾ ಇದೆ ಅಭಯ್ಗೆ. ಅಭಿಯ ಕಡೆಗೆ ತಿರುಗಿದ ಆರಾಧ್ಯ, ಅಭಯ್ ನನ್ನನ್ನ ನಿನ್ ಜೊತೆ ಹೋಗು ಅಂತ ಹೇಳೋದಕ್ಕೆ ಕಾರಣ ಅವನ್ ಮಗ ಅಲ್ಲ, ನಿನ್ನ ಮಗ ಅಂತಾಳೆ ಆರಾಧ್ಯ. ಏನು ಅಂತ ಪ್ರಶ್ನಾರ್ಥಕವಾಗಿ ನೋಡ್ತಾನೆ ಅಭಿ ಆರಾಧ್ಯಾಳನ್ನೇ. ಇನ್ನೂ ಅರ್ಥ ಆಗ್ಲಿಲ್ವಾ ಅಭಿ ನಿನಗೆ? ನೀನು ಅಭಯ್ ಮಗ ಅಂದ್ಕೊಳ್ತಿರೋ ಮಗು ಮತ್ತೆ ಯಾರ್ದೋ ಅಲ್ಲ, ನಿನ್ನ ಮಗನೇ ಅಂತಾಳೆ ಆರಾಧ್ಯ. ಆರಾಧ್ಯ ಹರ್ಷ್ನ ತನ್ಮಗ ಅಂತ ಹೇಳಿದ ಮಾತನ್ನ ಕೇಳಿದ ಅಭಿ ಮುಖವನ್ನ ವಿಕಾರವಾಗಿ ಮಾಡ್ಕೊಂಡು, ನಾನ್ ಸೆನ್ಸ್, ಇವನು ನನ್ನ ಮಗ ಅಂದ್ರೆ ಏನರ್ಥ? ನನ್ನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಹೊಸ ಡ್ರಾಮಾ ಆಡ್ತಾ ಇದೆಯಾ ಆರಾಧ್ಯ ಅಂತಾನೆ. ನಾನು ಹೇಳ್ತಾ ಇರೋದು ಸತ್ಯ ಅಭಿ, ಬೇಕು ಅಂದ್ರೆ ಹರ್ಷ್ನ ಒಂದ್ಸಲ ಸರಿಯಾಗಿ ನೋಡು. ಅವನಲ್ಲಿ ಅವನ ತಂದೆಯ ಹೋಲಿಕೆಗಳು ಎಷ್ಟು ಸ್ಪಷ್ಟವಾಗಿ ಕಾಣ್ತಾ ಇವೆ ಅನ್ನೋದನ್ನ. ಆಗ ನಿನಗೆ ಅರ್ಥ ಆಗತ್ತೆ ಅವನ ತಂದೆ ನೀನೇ ಅನ್ನೋದು ಅಂತಾಳೆ ಆರಾಧ್ಯ. ಆ ಮಾತನ್ನ ಕೇಳಿ ಭವಾನಿ, ಗೋಪಿನಾಥ್, ಕೃಷ್ಣವೇಣಿ ಎಲ್ಲರೂ ಶಾಕ್ ಆಗಿ ಹರ್ಷ್ನೆ ನೋಡ್ತಾ ಇದ್ರೆ ಅಭಿ ಮಾತ್ರ ಆರಾಧ್ಯ ಮಾತುಗಳನ್ನ ನಂಬದೆ, ನನಗೆ ಇನ್ನೂ ಮದುವೆನೇ ಆಗಿಲ್ಲ, ಮಗು ಹುಟ್ಟಿದಾನೆ ಅಂದ್ರೆ ಏನರ್ಥ ಅಂತ ಕೇಳ್ತಾನೆ ಆರಾಧ್ಯನೇ ನೋಡ್ತಾ. ಅಭಿ ಮಾತನ್ನ ಕೇಳಿದ ಆರಾಧ್ಯ ಅವನನ್ನೇ ಕೋಪದಿಂದ ನೋಡ್ತಾ, ನಿನ್ನಂತ ಮೃಗಕ್ಕೆ ಮದುವೆ ಅನ್ನೋ ಒಂದು ಪವಿತ್ರ ಬಂಧ ಅನ್ನೋದು ಇರುತ್ತೆ ಅಂತ ಎಲ್ಲಿ ಗೊತ್ತು? ನಿನಗೆ ಬೇಕಾಗಿರೋದನ್ನ ಪಡ್ಕೊಳ್ಳೋಕೆ ಏನ್ ಬೇಕಾದ್ರೂ ಮಾಡ್ತೀಯ ಅಲ್ವಾ ಅಭಿ? ಹಾಗೆ ಒಂದು ಹುಡುಗಿಯ ಜೀವನವನ್ನ ನಾಶ ಮಾಡೋದ್ಯಲ್ಲ, ಆಗ ಹುಟ್ಟಿರೋ ಮಗುವೆ ಈ ಹರ್ಷ್ ಅಂತಾಳೆ ಆರಾಧ್ಯ. ಅಭಿಗೆ ಈಗ ಸ್ವಲ್ಪ ಅವನ ಕೈ ನಡ್ಗೋಕೆ ಶುರುವಾಗಿತ್ತು ಆರಾಧ್ಯನ ಮಾತುಗಳನ್ನ ಕೇಳಿ. ಅಂದ್ರೆ ಅಂತಾನೆ ಮೆಲ್ಲಗೆ. ಅಮೃತ ಮತ್ತೆ ನಿನಗೆ ಹುಟ್ಟಿರೋ ಮಗು ಹರ್ಷ್ ಅಂತಾಳೆ ಆರಾಧ್ಯ. ಆ ಮಾತನ್ನ ಕೇಳಿ ಅಭಿಯ ಕೈ ಕಾಲು ಮತ್ತಷ್ಟು ನಡುಗೋಕೆ ಶುರುವಾಗಿತ್ತು. ನೀನು ಸುಳ್ಳು ಹೇಳ್ತಾ ಇದೀಯಾ? ಅಮೃತ ಅವತ್ತಿನಿಂದ ಯಾರ ಕಣ್ಣಿಗೂ ಮತ್ತೆ ಕಾಣಿಸ್ಲೇ ಇಲ್ಲ. ಅವಳು ಎಲ್ಲಿದ್ದಾಳೆ ಅಂತ ಯಾರಿಗೂ ಗೊತ್ತಿಲ್ಲ. ನಾನು ಅವಳನ್ನ ಪ್ರೀತಿಸಿದ್ರಿಂದ ತುಂಬಾ ದಿನಗಳು ಅವಳನ್ನ ಹುಡುಕ್ದೆ, ಅವಳು ನನಗೂ ಸಿಗ್ಲಿಲ್ಲ. ಹಾಗಿರೋವಾಗ ಅವಳಿಗೆ ಹುಟ್ಟಿರೋ ಮಗು ಅದು ಎಲ್ಲಿಂದ ಸಿಕ್ತಾ ಈ ಅಭಯ್ಗೆ ಅಂತ ಕಿರುಚುತ್ತಲೇ ಕೇಳ್ತಾನೆ ಅಭಿ.
ಹರ್ಷ್ ಅಭಯ್ಗೆ ಸಿಗ್ಲಿಲ್ಲ, ಅಮೃತ ಎಲ್ಲಿಗೂ ಹೋಗ್ಲೂ ಇಲ್ಲ. ನೀನು ಮಾಡಿರೋ ಕೆಲ್ಸಕ್ಕೆ ಅವಳ ಮನೆಯವರು ಅವಳನ್ನ ಮನೆಯಿಂದ ಹೊರಗಡೆಗೆ ಹಾಕಿದ್ರು. ನಿನ್ನಿಂದ ಶೀಲ ಕಳ್ಕೊಂಡ ಅಮೃತ ಸಾಯ್ಬೇಕು ಅಂತ ತೀರ್ಮಾನ ಮಾಡಿಕೊಂಡು ಹೊರಟಾಗ ಅವಳಿಗೆ ತಂದೆ ತಾಯಿ ಎರಡೂ ಆಗಿ ಅಮೃತನ ನೋಡ್ಕೊಂಡ ಅಭಯ್. ಯಾರು ಅವಳ ಬಗ್ಗೆ ಬೆರಳು ತೋರಿಸಿ ಮಾತಾಡಬಾರ್ದು ಅಂತ ಅಮೃತ ಕತ್ತಿಗೆ ತಾಳಿ ಕಟ್ಟಿದ್ದ ಅಭಯ್. ನಿನಗೆ ಮತ್ತೆ ಅಮೃತಗೆ ಹುಟ್ಟಿರೋ ಹರ್ಷ್ಗೆ ತಂದೆ ತಾಯಿ ಎರಡೂ ಆಗಿ ಅಭಯ್ ಅವನನ್ನ ಬೆಳೆಸ್ತಾ ಇದ್ದಾನೆ. ನಿನ್ನ ಮಗುವಿಗೋಸ್ಕರ ಎಲ್ಲರಿಂದ ಅವಮಾನ ಅನುಭವಿಸ್ತಾ ಬಂದ. ನಿನ್ನ ಮಗುವಿಗೋಸ್ಕರ ಅವನ ಮನಸ್ಸನ್ನ ಸಮಾಧಿ ಮಾಡ್ಕೊಂಡ. ನಿನ್ನ ಮಗುವಿಗೋಸ್ಕರವೇ ಈಗ ನನ್ನನ್ನ ಕೂಡ ಬಿಟ್ಟು ಕೊಡೋಕೆ ರೆಡಿಯಾಗಿದ್ದಾನೆ ಅಂತ ಹೇಳ್ತಾ ಇರೋ ಆರಾಧ್ಯ ಮಾತುಗಳನ್ನ ಅಲ್ಲಿರೋ ಪ್ರತಿಯೊಬ್ರು ಬೊಂಬೆಗಳ ಹಾಗೆ ನಿಂತು ಕೇಳ್ತಾ ಇದ್ರೆ ಅಭಿ ಉಸಿರಾಡೋದನ್ನ ಕೂಡ ಮರೆತು ಹಾಗೆ ನಿಂತು ಬಿಟ್ಟಿದ್ದಾನೆ. ತುಂಬಾ ಸಮಯದ ನಂತರ ಅಂದ್ರೆ ಅಮೃತ ಅಂತ ಅಭಿ ಕೇಳಿದಾಗ ಆರಾಧ್ಯ ತನ್ನ ಕಣ್ಣೀರನ್ನ ಒರೆಸ್ಕೊಂಡು ಅಮೃತ ಈಗ ಬದುಕಿಲ್ಲ ಅಂತ ಹೇಳ್ತಾಳೆ. ಅವಳ ಮಾತುಗಳನ್ನ ಕೇಳಿದ ಅಭಿ ಹರ್ಷ್ ಕತ್ತಿನ ಹತ್ರ ಇಟ್ಕೊಂಡಿದ್ದ ಚಾಕುನ ಕೆಳಗಡೆಗೆ ಬಿಡ್ತಾನೆ. ಹರ್ಷ್ ಹುಟ್ಟಾಗ್ಲೇ ಅಮೃತ ತೀರ್ಕೊಂಡ್ಲು. ಯಾವಾಗ ನಿನ್ನ ಮಗು ಈ ಭೂಮಿ ಮೇಲೆ ಬಂತು ಅದೇ ಅಮೃತಾಳ ಕೊನೆ ಕ್ಷಣವಾಗಿತ್ತು. ಆದ್ರೆ ಅಮೃತ ಸಾಯೋದಕ್ಕಿಂತ ಮೊದಲು ಮಗುನ ಅಭಯ್ ಕೈಗೆ ಒಪ್ಸಿದ್ಲು. ಅಭಯ್ ತಾನು ಅಮೃತನ ಪ್ರೀತಿಸಿದ್ದ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆ ಮಗುವನ್ನ ತನ್ನ ಮಗು ಅಂತಾನೆ ಬೆಳೆಸ್ತಾ ಇದ್ದಾನೆ. ಆ ಮಗುವಿಗೋಸ್ಕರ ಎಲ್ಲವನ್ನ ತ್ಯಾಗ ಮಾಡಿ ಈ ಸಮಾಜದಿಂದ ಅಪವಾದಗಳನ್ನ ಹೊತ್ತು ಬದುಕ್ತಾ ಇದ್ದಾನೆ. ಈಗ ಹೇಳು ಅಭಿ, ನಿನ್ನ ಮಗುವನ್ನ ನೀನೇ ಕೊಲ್ತೀಯಾ? ನಿಜವನ್ನೆಲ್ಲ ತಿಳಿದ ಮೇಲೂ ಕೂಡ ನಿನ್ನ ಹಠ ದ್ವೇಷವನ್ನ ಬಿಡದೆ ಸಾಧಿಸ್ಲೇಬೇಕು ಅನ್ಕೊಂಡ್ರೆ ಅಂತ ಅಭಿಯ ಮುಂದೆ ಬಂದ ಆರಾಧ್ಯ ಕೆಳಗಡೆ ಬಿದ್ದಿದ್ದ ಚಾಕುನ ತಗೊಂಡು ತಕ್ಷಣ ತನ್ನ ಹೊಟ್ಟೆಗೆ ಚುಚ್ಕೊಳ್ತಾಳೆ. ಅಭಿ ಶಾಕ್ನಿಂದ ಹಿಂದೆ ಸರಿತಾನೆ. ಆದ್ರೆ ಹರ್ಷ್ನ ಮಾತ್ರ ಬಿಡೋದಿಲ್ಲ. ಆರಾಧ್ಯ ಮಾಡ್ಕೊಂಡ ಆ ಕೆಲ್ಸಕ್ಕೆ ಎಲ್ರೂ ಒಂದೇ ಸಲ ಆರಾಧ್ಯ ಅಂತ ಜೋರಾಗಿ ಕಿರ್ಚ್ತಾರೆ. ಅಭಯ್ ತಕ್ಷಣ ಆರಾಧ್ಯನ ತನ್ನ ತೊಡೆ ಮೇಲೆ ಹಾಕೊಂಡು ಆರಾಧ್ಯ ಯಾಕೆ ಹೀಗ್ ಮಾಡ್ಕೊಂಡೆ ಅಂತ ಅಳ್ತಾ ಇದ್ರೆ ಭವಾನಿಯವರು ಅಭಿಯಿಂದ ಮಗುನ ಕಿತ್ಕೊಂಡು ಎದೆಗಪ್ಕೊಂಡು ಆರಾಧ್ಯ ಕಡೆಗೆ ದೀನವಾಗಿ ನೋಡ್ತಾರೆ. ಅಭಿಗೆ ಹುಚ್ಚು ಹಿಡಿತಾ ಇರೋ ಹಾಗೆ ಆಗ್ತಾ ಇದೆ ಇದೆಲ್ಲದ್ರಿಂದ. ಒಂದ್ ಕಡೆ ಅಮೃತ ಬದುಕಿಲ್ಲ ಅನ್ನೋ ಸತ್ಯ ಗೊತ್ತಾದ್ರೆ, ಮತ್ತೊಂದು ಕಡೆ ಹರ್ಷ್ ತನ್ನ ಮಗ ಅನ್ನೋ ಸತ್ಯ, ಮತ್ತೊಂದು ಕಡೆ ಆರಾಧ್ಯ ಹೀಗೆ ಮಾಡ್ಕೊಂಡಿದ್ದು, ಇದೆಲ್ಲವನ್ನ ನೋಡಿ ಏನು ಮಾಡಬೇಕು ಅಂತ ತೋಚದೆ ತಲೆ ಕೆಟ್ಟು ಹೋಗ್ತಾ ಇದೆ ಅಭಿಗೆ.
ಆರಾಧ್ಯ ಹೊಟ್ಟೆಯಿಂದ ರಕ್ತ ಸುರಿತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಆರಾಧ್ಯ ಪ್ರಜ್ಞೆ ಕಳ್ಕೊಳ್ತಾಳೆ ಪೂರ್ತಿಯಾಗಿ. ತಕ್ಷಣ ಅಭಯ್ ತಡ ಮಾಡದೆ ಆರಾಧ್ಯನ ಎತ್ಕೊಂಡು ಆಸ್ಪತ್ರೆಗೆ ಹೋಗ್ತಾನೆ. ಅಷ್ಟೊತ್ವರೆಗೂ ಮೌನವಾಗಿದ್ದ ರಾಮನಾಥ ಅವರು ಮಗಳ ಪರಿಸ್ಥಿತಿಯನ್ನ ನೋಡಿ ಅಳ್ತಾ ಇದ್ರೆ, ಜಾನಕಿ ಮಾತ್ರ ನಾನು ಕಷ್ಟಪಡದೆ ಆರಾಧ್ಯ ಅನ್ನೋ ತಲೆನೋವು ದೂರ ಆಗ್ತಾ ಇದೆ ಅಂತ ಒಳಗೊಳಗೆ ಸಂತೋಷ ಪಡ್ತಾ ಇದ್ದಾರೆ. ಅಭಯ್ಗೆ ಜೊತೆಯಾಗಿ ದೀಪಕ್ ತನಿಷ್ಠ ಒಂದು ಕಾರಲ್ಲಿ ಹೊರಟ್ರೆ, ಮತ್ತೊಂದು ಕಾರಲ್ಲಿ ಜಾನಕಿ ಮತ್ತೆ ರಾಮನಾಥ್, ಗೋಪಿನಾಥ್, ಕೃಷ್ಣವೇಣಿ ಹಾಗೆ ಶ್ವೇತಾ ಹೋಗ್ತಾರೆ. ಇನ್ನು ಶಾಕ್ ಹೊಡೆದಂತೆ ಹಾಗೆ ನಿಂತಿರೋ ಅಭಿ ಹತ್ರಕ್ಕೆ ಬರ್ತಾರೆ ಭವಾನಿಯವರು. ಭವಾನಿ ಅವರ ಕೈಯಲ್ಲಿ ಹರ್ಷ್ ಇದ್ದಾನೆ. ಎಲ್ರೂ ತನ್ನನ್ನ ಬಿಟ್ಟು ಹೋಗಿದ್ದಕ್ಕೆ ಅಳ್ತಾ ಇದ್ದಾನೆ ಹರ್ಷ್. ಹರ್ಷ್ ಅಳ್ತಾ ಇರೋದನ್ನ ನೋಡಿದ ಸೀತಮ್ಮ ಅವನನ್ನ ಎತ್ಕೊಳ್ಳೋಕೆ ಹೋಗ್ತಾರೆ. ಆದ್ರೆ ತಕ್ಷಣ ಅಲರ್ಟ್ ಆದ ಅಭಿ ಹರ್ಷ್ನ ಕಿತ್ಕೊಂಡು ಅಲ್ಲಿಂದ ಹೊರಟು ಹೋಗ್ತಾನೆ. ಅಭಿಯ ಪ್ರವರ್ತನೆಯಿಂದ ಕಂಗಾಲಾದ ಭವಾನಿಯವರು ಅಭಿಯ ಹಿಂದೆಯೇ ಹೋಗ್ತಾರೆ. ಅಷ್ಟರಲ್ಲಿ ಅಭಿ ಯಾರಿಗೋ ಕಾಲ್ ಮಾಡಿದ ಕೂಡಲೇ ಒಂದು ಕಾರ್ ಬಂದು ಅವನ ಮುಂದೆ ನಿಂತಿತ್ತು. ಅಭಿ ಆ ಕಾರ್ ಹತ್ತಿ ಹರ್ಷ್ನ ಕರ್ಕೊಂಡು ಎಲ್ಗೋ ಹೊರಟು ಹೋಗ್ತಾನೆ. ಇತ್ತ ಕಾರಲ್ಲಿ ಹೋಗ್ತಾ ಇರೋ ಅಭಯ್, ಆರು ಯಾಕೆ ಹೇಗೆ ಮಾಡ್ಕೊಂಡೆ? ನಾನು ನಿನ್ನನ್ನ ಅವನಿಗೆ ಬಿಟ್ಕೊಡ್ತೀನಿ ಅಂತ ಅದು ಹೇಗೆ ಅನ್ಕೊಂಡೆ ನೀನು? ಅವನ ಕೈಯಲ್ಲಿ ಹರ್ಷ್ ಇದ್ದಾನೆ ಅಂತ ಆ ಅಭಿ ಅವನನ್ನ ಏನಾದ್ರೂ ಮಾಡ್ಬಿಡ್ತಾನೋ ಅಂತ ಆಗ ಹೇಳದ್ನೆ ಹೊರತು ನಿನ್ನನ್ನ ನಾನು ಅವನಿಗೆ ಬಿಟ್ಟು ಕೊಡ್ತಾ ಇದ್ನಾ? ನೀನು ಇಲ್ದೆ ನಾನು ಬದುಕ್ತೀನಿ ಅಂತ ನೀನು ಅಂದ್ಕೊಂಡಿದ್ಯಾ ಅಂತ ಅಭಯ್ ಅಂದ್ಕೊಳ್ತಾ ಇರೋವಾಗ್ಲೇ ಅವನಿಗೆ ಹರ್ಷ್ ನೆನಪಾಗಿತ್ತು. ತಕ್ಷಣ ಅಭಯ್ ದೀಪಕ್ಗೆ, ದೀಪಕ್, ಹರ್ಷ್ ಅಂತಾನೆ. ದೀಪಕ್ ಕೂಡ ಗಾಬರಿಯಿಂದ ತಕ್ಷಣ ಭವಾನಿ ಅವರಿಗೆ ಕಾಲ್ ಮಾಡ್ತಾನೆ. ಭವಾನಿ ಅವರು ಕಾಲ್ ರಿಸೀವ್ ಮಾಡಿ ಜೋರಾಗಿ ಅಳ್ತಾ, ದೀಪಕ್, ಅಭಿ ಹರ್ಷ್ನ ಎಲ್ಲಿಗೋ ಕರ್ಕೊಂಡು ಹೋಗ್ಬಿಟ್ಟ ಅಂತಾರೆ. ಆ ಮಾತನ್ನ ಕೇಳಿದ ದೀಪಕ್, ಆಂಟಿ ನೀವು ತಕ್ಷಣ ಅಭಿನ ಫಾಲೋ ಮಾಡಿ, ನಾವು ಹೇಗಾದ್ರೂ ಮಾಡಿ ಆರಾಧ್ಯನ ಹಾಸ್ಪಿಟಲಲ್ಲಿ ಬಿಟ್ಟು ಬರ್ತೀವಿ, ಪ್ಲೀಸ್ ಟೆನ್ಷನ್ ಮಾಡ್ಕೊಳ್ಬೇಡಿ ಅಂತಾನೆ. ಭವಾನಿ ಅವರು ಕೂಡ ಸರಿ ಆಯ್ತು ಅಂತ ಹೇಳಿ ತಾವು ಬಂದಿದ್ದ ಟ್ಯಾಕ್ಸಿ ಅಲ್ಲೇ ಇದ್ದಿದ್ರಿಂದ ಅಭಿ ಕಾರ್ನ ಫಾಲೋ ಮಾಡಿಕೊಂಡು ಹೋಗ್ತಾರೆ.
ಕತೆ ಮುಂದುವರಿಯುತ್ತೆ. ಕತೆ ಹೇಗೆ ಬರ್ತದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ಮತ್ತಷ್ಟು ಒಳ್ಳೆ ಒಳ್ಳೆ ಕತೆಗಳಿಗೋಸ್ಕರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.